ಆತ್ಮೀಯ ಬಂಧುಗಳೇ, ಪೂಜ್ಯ ಪುರುಷೋತ್ತಮಾನಂದಜಿಯವರ ಜೀವನದ ಒಂದು ಇಣುಕು ನೋಟವನ್ನು ನಾವು ಒಂದು ಹತ್ತು ಹದಿನೈದು ಚಿಂತನೆಗಳಲ್ಲಿ ನೋಡ್ತಾ ಬಂದಿದ್ದೇವೆ. ಪೂಜ್ಯರ ಕೊಡುಗೆಗಳ ಕುರಿತಾಗಿ ನಿನ್ನೆ ದಿನ ನೋಡಿದ್ದೇವೆ. ಅವರ ಸಾಹಿತ್ಯಿಕ ಕೊಡುಗೆ ಮತ್ತು ಸಂಘಟನೆಗೆ ನೀಡಿದಂಥ ಕೊಡುಗೆ, ಭಕ್ತರನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ಒಂದು ದೊಡ್ಡ ಕೊಡುಗೆ. ಇವತ್ತು ರಾಮಕೃಷ್ಣ ಆಶ್ರಮಗಳಿಗೆ ಆ ಭಕ್ತರಿಂದ ಆದಂಥ ಒಂದು ಪ್ರಯೋಜನ ಅದು ಬಹಳ ದೊಡ್ಡದು. ಹಾಗಾಗಿ ಭಕ್ತರ ಸಂಘಟನೆ ಕೂಡ ಅದರಲ್ಲೊಂದು ವಿಚಾರ ಅವರ ಕೊಡುಗೆಗಳಲ್ಲಿ. ಮುಂದಿನದು ತ್ಯಾಗಿಗಳ ಕೊಡುಗೆ. ತ್ಯಾಗಿ ಕುಲಾಂಬಿಕೆ ಅಂತ ಶ್ರೀಮಾತೆ ಶಾರದಾ ದೇವರನ್ನ ಕಲಿ ಕರಿತೇವೆ. ಪೂಜ್ಯ ಪುರುಷೋತ್ತಮಾನಂದಜಿಯವರನ್ನು ಕೂಡ ಹಾಗೆ ಹೇಳಬಹುದು. ಅವರು ತ್ಯಾಗಿಗಳನ್ನು ನಿರ್ಮಾಣ ಮಾಡುವುದು, ಯುವಕರನ್ನು ತಮ್ಮತ್ತ ಆಕರ್ಷಿಸಿ ಅವರನ್ನು ಪ್ರಾಪಂಚಿಕತೆಯೆಡೆಗೆ ಹೋಗುವಂಥ ಮನೋಭಾವ ಇರ್ತಕ್ಕಂಥ ಯೌವನದ ಅವಸ್ಥೆಯಲ್ಲಿ ಅವರನ್ನು ಪ್ರಪಂಚ ಬೇಡ, ಪ್ರಪಂಚ ಸಾಕು, ಭಗವಂತ ಬೇಕು ಅಂತಕ್ಕಂಥ ಆಸೆಯನ್ನು ಹುಟ್ಟಿಸುವಂಥದ್ದು, ಅವರಲ್ಲಿ ವೈರಾಗ್ಯ ಭಾವನೆಯನ್ನು ಮೂಡಿಸುವಂಥದ್ದು ಅದು ಸಾಮಾನ್ಯ ಗುರುಗಳಿಗೆ ಆಗುವಂಥ ಕೆಲಸ ಆಗಲ್ಲ ಅಲ್ಲ. ಅದಕ್ಕೆ ಪೂಜ್ಯ ಪುರುಷೋತ್ತಮಾನಂದಜಿಯವರಂಥ ಮಹಾನ್ ಗುರುಗಳೇ ಬೇಕಾಗ್ತಾರೆ. ಅಂಥ ವಿದ್ಯಾವಂತ ಯುವಕರು ಅವರನ್ನು ಆಕರ್ಷಿಸೋದು ಇನ್ನೂ ಕಷ್ಟಕರವಾದಂಥ ಕೆಲಸ. ಅವರಿಂದ ಆಕರ್ಷಿತರಾದವರಲ್ಲಿ ಬಹಳ ಜನ ಇಂಜಿನಿಯರಿಂಗ್ ಓದಿದಂಥವರು, ಮೆಡಿಕಲ್ ಓದಿದಂಥವರು ಹಾಗೂ ಎಲ್ಲರೂ ಉನ್ನತವಾದಂಥ ವ್ಯಾಸಂಗವನ್ನೇ ಮಾಡಿರ್ತಕ್ಕಂಥವ್ರು. ಆ ಯುವಕರನ್ನು ಆಕರ್ಷಿಸಿ ಅವರು ದಿವ್ಯತೆರೆಡೆಗೆ ಬರುವಂತೆ ಮಾಡಿದರು. ಇದು ಒಂದು ಅದ್ಭುತವಾದಂಥ ಕೊಡುಗೆ. ಇವತ್ತು ಕರ್ನಾಟಕದ ಎಲ್ಲೆಡೆ ಇರ್ತಕ್ಕಂಥ ರಾಮಕೃಷ್ಣ ವಿವೇಕಾನಂದ ಆಶ್ರಮಗಳ ಸ್ವಾಮೀಜಿಯವರ ಆಗಿರ ಆಗಿರ್ಬೋದು, ಹಾಗೆ ರಾಮಕೃಷ್ಣ ಮಿಷನ್ನಿಂದ ಬೇರೆ ಬೇರೆ ಕೇಂದ್ರಗಳಲ್ಲಿ ಇವತ್ತು ಪರಿಣಾಮಕಾರಿಯಾಗಿ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳಲ್ಲಿ ರಾಮಕೃಷ್ಣ ಮಿಷನ್ನಲ್ಲಿ ಒಂದು ಮಾತು ಬಂದುಬಿಡ್ತು. ಏನಂತಂದರೆ, ಪುರುಷೋತ್ತಮಾನಂದಜಿ ಹತ್ತಿರ ಟ್ರೈನಿಂಗ್ ಆಗಿದೆ ಅಂತಂದರೆ ಅದು ಅದ್ಭುತವಾಗಿ ಆಗಿರುತ್ತದೆ. ಆ ಆ ರೀತಿ ಟ್ರೈನಿಂಗ್ ಆದಂಥ ವ್ಯಕ್ತಿಗಳು ಬೇಕು ಅನ್ನುವಂಥದ್ದನ್ನು ಎಲ್ಲ ಹಿರಿಯ ಸನ್ಯಾಸಿಗಳು ವ್ಯಕ್ತಪಡಿಸೋದನ್ನು ನಾವೇ ಕೇಳಿದ್ದೇವೆ. ಹಾಗೆ ಅವರು ಅದು ಅದ್ಭುತವಂಥ ತ್ಯಾಗಿಗಳನ್ನು ಈ ರ ಈ ನಾಡಿಗೆ ಕೊಟ್ಟಂಥದ್ದು ಅದು ಯಾರೂ ಕೊಡಲಾಗದಂಥ ಒಂದು ದೊಡ್ಡ ಕಾಣಿಕೆ, ದೊಡ್ಡ ಕೊಡುಗೆ. ಆದ್ದರಿಂದ ಪೂಜ್ಯರನ್ನು ತ್ಯಾಗಿ ಕುಲ ಚೂಡಾಮಣಿ ಅಂತ ಕರೀಬೋದು. ಅಂಥ ಅದ್ಭುತವಾದಂಥ ತ್ಯಾಗಿಗಳನ್ನ ನಿರ್ಮಾಣ ಮಾಡಿದರು. ಅದು ಪೊನ್ನಂಪೇಟೆಯಲ್ಲಿ ಸುಮಾರು ನಲವತ್ತು ಜನ. ಆಮೇಲೆ ಬೆಳಗಾವಿಗೆ ಅವರು ವರ್ಗಾವಣೆಗೊಂಡ ನಂತರ ಬೆಳಗಾಂದಲ್ಲಿ ಎರಡು ಅದ್ಭುತ ಕಾರ್ಯಗಳನ್ನು ಮಾಡಿದರು. ಸ್ವಾಮಿ ವಿವೇಕಾನಂದರು ಬಂದು ಉಳ್ಕೊಂಡಂಥ ಸ್ಥಳ ಅದು. ಒಂಬತ್ತು ದಿನ ಪವಿತ್ ಸ್ವಾಮಿ ವಿವೇಕಾನಂದರು ತಂಗಿದಂಥ ಪವಿತ್ರ ಸ್ಥಳವನ್ನು ಒಂದು ಅದ್ಭುತವಾದಂಥ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಅಲ್ಲಿ ಅಲ್ಲಿಯೂ ಕೂಡ ಸುಮಾರು ನಲವತ್ತು ಜನ ಬ್ರಹ್ಮಚಾರಿಗಳು ಅವ್ರ ಜೊತೆಗಿದ್ದರು. ನೋಡಿ, ಅದು ಆಕರ್ಷಣೆ ಹೇಗಿತ್ತು ಅಂತಂದರೆ, ಇನ್ನೂ ಆಶ್ರಮ ನಿರ್ಮಾಣ ಆಗಿಲ್ಲ, ಉಳ್ಕೊಳ್ಳೋಕ್ಕೆ ವ್ಯವಸ್ಥೆಗಳಿಲ್ಲ. ಹನುಮಾನ್ ನಗರ ಅಂಥೇಳಿ ಬೆಳಗಾಂದಲ್ಲಿ ಒಂದು ನಗರ, ಅಲ್ಲಿ ಒಂದು ಬಾಡಿಗೆ ಮನೆಯಲ್ಲಿ ಇದ್ದಾಗಲೂ ಕೂಡ ಅವರೊಂದಿಗೆ ಇಡೀ ಮನೆ ತುಂಬ ಆ ಬ್ರಹ್ಮಚಾರಿಗಳೇ ತುಂಬಿಕೊಂಡಿದ್ದರು ಅಂತಂದರೆ, ಅಂದರೆ ಅನುಕೂಲತೆಗಳು ಅವ್ಯವಸ್ಥೆಗಳು ಇದ್ದಾವೆ ಅಂಥೇಳಿ ಅವನ್ನು ಬಯಸಿ ಯಾರು ಬಂದಂಥವರಲ್ಲ. ಪೂಜ್ಯರೊಂದಿಗೆ ಇರಬೇಕು, ಅವರ ಮಾರ್ಗದರ್ಶನದಲ್ಲಿ ಬೆಳಿಬೇಕು ಅಂತಕ್ಕಂಥ ತವಕ ಒಂದೇ ಆ ಎಲ್ಲ ಸಾಧಕರಿಗಿದ್ದಂಥದ್ದನ್ನು ಅನ್ನೋದನ್ನು ನಾವು ಕಾಣ್ತೇವೆ. ಹಾಗೆ ಅಲ್ಲಿ ಅದು ಭವ್ಯವಾದ ಮಂದಿರವನ್ನು ನಿರ್ಮಾಣ ಮಾಡಿದರು. ಯಾಕಂದರೆ ವಿವೇಕಾನಂದರು ಬಂದು ಉಳ್ಕೊಂಡಂಥ ಜಾಗ, ಅದೊಂದು ದಿವ್ಯವಾದಂಥ ಸ್ಮಾರಕವನ್ನು, ಭವ್ಯ ಸ್ಮಾರಕವನ್ನು ನಿರ್ಮಾಣ ಮಾಡಿದ್ದಾರೆ. ಇವತ್ತು ಬೆಳಗಾಂ ಒಂದು ತೀರ್ಥಕ್ಷೇತ್ರವಾಗಿ ನಿರ್ಮಾಣ ಆಗಿದೆ. ಅಷ್ಟರ ಮಟ್ಟಿಗೆ ಪೂಜ್ಯರು ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಸಾಹಿತ್ಯ, ಸಂಗೀತ, ಅಧ್ಯಾತ್ಮ, ಸಂಘಟನೆ, ಭಕ್ತರು ಒಂದೇ ಎರಡೇ, ಅವೆಲ್ಲ ನಾ ಹೇಳ್ತಾ ಇರೋದು ಕೇವಲ ಮೇಲ್ನೋಟಕ್ಕೆ ಇರ್ತಕ್ಕಂಥ ಕೊಡುಗೆಗಳ ಒಂದು ಚಿತ್ರಣವನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಅದರ ಆಳ ಮತ್ತು ಅಗಲ, ವ್ಯಾಪ್ತಿ ಬಹಳ ದೊಡ್ಡದು. ಅವುಗಳನ್ನೆಲ್ಲ ಹಂಚಿಕೊಳ್ಳುವಷ್ಟು ವಿಸ್ತಾರವಾಗಿ ಸಮಯ ಇಲ್ಲಿ ಇದರಲ್ಲಿ ನಮಗೆ ಇರೋಲ್ಲ. ಆದ್ದರಿಂದ ಎರಡು ಅದ್ಭುತವಾದಂಥ ಪುಸ್ತಕಗಳನ್ನು ನಮ್ಮ ಭವತಾರಿಣಿ ಆಶ್ರಮದವರು ಮಾಡಿದ್ದಾರೆ. ಪುರುಷೋತ್ತಮ ಅಂತ ಒಂದು, ತ್ಯಾಗಿಯ ಹಾಡು ಅಂತ ಇನ್ನೊಂದು. ಎರಡು ಅದ್ಭುತ ಪುಸ್ತಕಗಳಲ್ಲಿ ಒಂದಷ್ಟು ವಿಷಯಗಳು ನಿಮಗೆ ಸಿಗ್ತವೆ. ಇದರ ವಿವರವಾದಂಥ ಪೂಜ್ಯರ ಕೊಡುಗೆಗಳನ್ನು ನೋಡಬೇಕು ಅಂತಂದರೆ ಅವುಗಳನ್ನು ನಾವು ಓದಬೇಕು.